ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಮಡಿಕೇರಿ ತಾಲೂಕು ಪಂಚಾಯಿತಿ ಕಚೇರಿ ಕಟ್ಟಡ ಮತ್ತು ತಾಲೂಕು ಕಚೇರಿಯ ನೂತನ ಸೌಧವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಶುಕ್ರವಾರ ಲೋಕಾರ್ಪಣೆಗೊಳಿಸಿದರು. ನಗರದ ಸುದರ್ಶನ ವೃತ್ತದ ಬಳಿ ಮೂರು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಮಡಿಕೇರಿ ತಾಲೂಕು ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆಯ ಸಂದರ್ಭ ಸಚಿವರೊಂದಿಗೆ ಶಾಸಕರಾದ ಎಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರಗೌಡ ಮತ್ತು ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಈ ಹಿಂದೆ ಸುದರ್ಶನ ವೃತ್ತದಲ್ಲಿದ್ದ ತಾಲೂಕು ಪಂಚಾಯಿತಿ ಕಚೇರಿ ಕಿಷ್ಕಿಂದೆಯಂತೆ ಇದ್ದುದರಿಂದ ಆಡಳಿತ ನಿರ್ವಹಣೆಗೆ ತೊಡಕುಂಟಾಗ್ತಾ ಇತ್ತು. ಸಭೆಗಳನ್ನು ನಡೆಸೋದಕ್ಕೂ ತ್ರಾಸದಾಯಕವಾಗಿತ್ತು. ಇದೀಗ ನಿರ್ಮಾಣಗೊಂಡಿರುವ ಭವನ ವಿಶಾಲವಾಗಿದ್ದು ಸಕಲ ಸೌಲಭ್ಯಗಳನ್ನು ಹೊಂದಿರುವುದು ವಿಶೇಷವಾಗಿದೆ. ತಾಲೂಕು ಪಂಚಾಯಿತಿ ಕಚೇರಿ ಎರಡು ಮಹಡಿಗಳನ್ನು ಹೊಂದಿದ್ದು, ಈ ನೂತನ ಕಟ್ಟಡ ನಿರ್ಮಾಣ ಕಾರ್ಯ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಮೊದಲ ಕಂತಿನ ನೂರು ಲಕ್ಷ ರೂಪಾಯಿಗಳಲ್ಲಿ ಆರಂಭಗೊಂಡಿತ್ತು. ಬಳಿಕ ಹಂತ ಹಂತವಾಗಿ ಬಿಡುಗಡೆಯಾದ ಅನುದಾನದ ನೆರವಿನಿಂದ ಇದೀಗ ತಾಲೂಕು ಪಂಚಾಯಿತಿ ಭವನ ಪೂರ್ಣಗೊಂಡು ಉದ್ಘಾಟನೆಗೊಂಡಿದೆ. ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಶೇಖರ್ ಅವರು ಅತಿಥಿಗಳಿಗೆ ನೂತನ ಕಟ್ಟಡದಲ್ಲಿರುವ ಕಚೇರಿಗಳ ಬಗ್ಗೆ ಮಾಹಿತಿಯನ್ನು ಒದಗಿಸಿದರು.
ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಯಾರು ಇಲ್ಲಿ? ಏ ರಘು.
ಮೂಲಕ ಎಲ್ಲರೂ ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಸಹಭಾಗಿಗಳಾಗಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀವಿ.
ಶೇಖರ್, ಇದು ಚೇಂಜ್ ಮಾಡಿ. ರಘು, ಇದು ಪೋಡಿಯಂ ತರ ಮಾಡಬೇಕು. ಇದಲ್ಲ.
ಸರ್ವರಿಗೂ ಶುಭೋದಯ. ದಯಮಾಡಿ ಎಲ್ಲರೂ ಕೂಡ ಸಭಾಂಗಣದಲ್ಲಿ ಮೀಸಲಿರ್ತಕ್ಕಂತಹ ಆಸನದಲ್ಲಿ ಕುಳಿತುಕೊಳ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀವಿ.
ಹನ್ನೊಂದು ಸಾವಿರದ ಐನೂರ
ಅಂದ್ರೆ
ಮೇಡಮ್, ಚೂರು ಹೊರಗೆ ಹೋಗಿ.
ವಂದನೆಗಳನ್ನ, ಶುಭ ಆಕಾಂಕ್ಷೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ನೂತನವಾಗಿ ತಾಲೂಕು ಪಂಚಾಯತಿ ಆಫೀಸ್ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು. ಇದು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪ್ರಾರಂಭ ಆಗಿ ಇಪ್ಪತ್ತೈದು ಇಪ್ಪತ್ತಾರು ಸುಮಾರು ಐದು ನಾಲ್ಕು ವರ್ಷ ಕಾಲ ಈ ಕಟ್ಟಡ ನಿರ್ಮಾಣಕ್ಕೆ ಸಮಯ ಆಗಿದೆ. ಆದರೂ ಉತ್ತಮವಾಗಿ ಎಲ್ಲ ಅನುಕೂಲತೆಗಳ ಜೊತೆಯಲ್ಲಿ ಈ ಕಟ್ಟಡ ನಿರ್ಮಾಣ ಆಗಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ರಾಜ್ಯ ಸರ್ಕಾರ ಸಹಿತ ಈಗ ರಾಜ್ಯದಲ್ಲಿ ಇತ್ತೀಚೆಗೆ ಈ ತಹಸೀಲ್ದಾರ್ ಆಫೀಸ್ಗಳು ಮತ್ತು ತಾಲೂಕು ಪಂಚಾಯತ್ ಆಫೀಸ್ಗಳು ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ಬಜೆಟ್ ನೀಡಿದೆ. ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಲವತ್ತೊಂಬತ್ತು ಪ್ರಜಾಸೌಧಗಳು ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಕಡೆ ಎಲ್ಲೆಲ್ಲಿ ಪ್ರಜಾಸೌಧಗಳೆಲ್ಲೋ, ಮೊದಲಲ್ಲಿ ಮಿನಿ ವಿಧಾನಸೌಧ ಅಂತ ಹೇಳ್ತಿದ್ರು, ಈಗ ಸರ್ಕಾರ ಅದನ್ನು ಪ್ರಜಾಸೌಧ ಅಂತೇಳಿ ಎಲ್ಲ ಕಡೆ ರಾಜ್ಯದಲ್ಲಿ ನಲವತ್ತೊಂಬತ್ತು ಪ್ರಜಾಸೌಧಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಪತ್ರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲ ಟೆಂಡರ್ ಆಗಿ ವರ್ಕ್ ಆರ್ಡರ್ ಸಹಿತ ಕೊಟ್ಟಿದ್ದಾರೆ. ಬರುವಂಥ ಒಂದು ವರ್ಷ ಒಳಗಾಗಿ ಎಲ್ಲ ತಾಲೂಕಾ ಪ್ರದೇಶಗಳಲ್ಲಿ ಈ ನೂತನ ಕಟ್ಟಡಗಳು ಆಗಲಿಕ್ಕೆ ಈ ಸರ್ಕಾರ ಕ್ರಮ ವಹಿಸಿದೆ. ಆ ರೀತಿಯಲ್ಲಿ ತಾಲೂಕು ಪಂಚಾಯಿತಿಯ ಕಟ್ಟಡಗಳು ಸಹಿತ ಎಲ್ಲ ಕಡೆ ಆಗಬೇಕಂತ ಒಂದು ಕೂಗಿದೆ. ಯಾವ್ಯಾವ ಪ್ರದೇಶದಲ್ಲಿ ಆಗಬೇಕು ಅದನ್ನೆಲ್ಲ ಆರ್ ಡಿ ಪಿ ಅವರು ಈಗಾಗಲೇ ಕೈಗೆತ್ತಿಕೊಂಡು ಬರುವಂಥ ದಿನಗಳಲ್ಲಿ ಉತ್ತಮವಾದಂಥ ಜನರಿಗೆ ಮತ್ತು ಆಡಳಿತ ಮಾಡಲಿಕ್ಕೆ ಹಾಗೂ ಅಧಿಕಾರಿಗಳಿಗೆ ಅನುಕೂಲ ಬರುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಈ ಕಟ್ಟಡಗಳು ನಿರ್ಮಾಣ ಮಾಡ್ತಕ್ಕಂಥ ಒಂದು ಪ್ರಯತ್ನ ಪ್ರಸ್ತುತ ಸರ್ಕಾರ ರಾಜ್ಯದಲ್ಲಿ ಕ್ರಮ ಕೈಗೊಂಡಿದ್ದು ಸಹಿತ ತಮ್ಮ ಗಮನಕ್ಕೆ ತರ್ತಾ, ತಾವು ಈಗ ಆಡಳಿತಾಧಿಕಾರಿಗಳು ಇವತ್ತು ನಡೆಸ್ತಾ ಇದ್ದಾರೆ ತಾಲೂಕು ಪಂಚಾಯತಿ. ಅನೇಕ ಸಮಸ್ಯೆಗಳು ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಪಿ ಡಿ ಒಗಳ ಮಟ್ಟದಲ್ಲಿ ಅನೇಕ ಜನರಿಗೆ ತೊಂದರೆ ಇರ್ತಕ್ಕಂಥ ವಿಷಯಗಳು ಗಮನಕ್ಕೆ ಬರ್ತಾ ಇದ್ದಾವೆ. ಹಾಗಾಗಿ ಚುರುಕಾಗಿ ಕೆಲಸ ಮಾಡಿದಾಗ ಮಾತ್ರ ಗ್ರಾಮ ಪಂಚಾಯತಿ ಹಾಗೂ ಪಿ ಡಿ ಒಗಳು ಅಲ್ಲಿರ್ತಕ್ಕಂಥ ಜನರ ತೊಂದರೆಗಳು ನಿವಾರಣೆ ಮಾಡಲಿಕ್ಕೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಗ್ರಾಮ ಪಂಚಾಯತಿ ಮೇಲೆ ಇರೋದ್ರಿಂದ ತಾವು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೆಚ್ಚಿನ ಜವಾಬ್ದಾರಿ ಮಾಡಿ ಹೆಚ್ಚಿನ ರೀತಿಯಲ್ಲಿ ತಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದು ರಿವ್ಯೂ ಮಾಡೋದ್ರ ಮುಖಾಂತರ ಪಂಚಾಯತಿಗಳಿರ್ತಕ್ಕಂಥ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು ಮತ್ತು ರಸ್ತೆಗಳ ವಿಷಯ ಇರ್ಬೋದು, ಬೇರೆ ಬೇರೆ ವಿಷಯಗಳಿಗೆಲ್ಲ ಗ್ರಾಮ ಪಂಚಾಯತಿ ಜವಾಬ್ದಾರಿ ಇರೋದ್ರಿಂದ ತಾಲೂಕಾ ಅಧಿಕಾರಿಗಳು ಸಹಿತ ಭೇಟಿ ನೀಡಿ ಅಲ್ಲಿ ರಿವ್ಯೂ ಮಾಡೋದ್ರ ಮುಖಾಂತರ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇಬ್ಬರು ಶಾಸಕರು ಸಹಿತ ಆಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಆ ದಿಶೆಯಲ್ಲಿ ರಾಜ್ಯ ಸರ್ಕಾರ ಸಹಿತ ಆರ್ ಡಿ ಪಿ ಆರ್ಗೆ ಸಾಕಷ್ಟು ಬಜೆಟ್ ಕೊಟ್ಟಿರ್ತಕ್ಕಂಥದ್ದು. ಆ ದಿಶೆಯಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿರ್ತಕ್ಕ ಇರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ಹೆಚ್ಚಿಸುವಂಥ ಒಂದು ಪ್ರಯತ್ನ ಮುಂದುವರಿತದೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಈ ಸಂದರ್ಭ ಕೊಡಗು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಜಿಲ್ಲಾಧಿಕಾರಿ ವೆಂಕಟರಾಜ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆನಂದ್ ಪ್ರಕಾಶ್ ಮೀನಾ, ಇಲಾಖೆ ಅಧಿಕಾರಿಗಳು, ಪ್ರಮುಖರು ಹಾಜರಿದ್ದರು. ಮಡಿಕೇರಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ತಾಲೂಕು ಆಡಳಿತ ಸೌಧ ಕಟ್ಟಡವೊಂದ ಉಸ್ತುವಾರಿ ಸಚಿವರಾದ ಎನ್ಎಸ್ ಬೋಸರಾಜು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಶಾಸಕ ದ್ವಯರು, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ವಿಧಾನ ಪರಿಷತ್ನ ಮಾಜಿ ಸದಸ್ಯೆ ಶಾಂತಯಂಡ ವೀಣಾ ಅಚ್ಚಯ್ಯ, ತಾಲೂಕು ದಂಡಾಧಿಕಾರಿ ಪ್ರವೀಣ್, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಪ್ರಮುಖರು ಹಾಜರಿದ್ದರು.